ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತದು ನಿಂತೇನೆ ಭಾಗ 39. ಕತೆಗಳನ್ನು ಬೇಗ ಬೇಗ ಕೇಳಲು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಚಾರು ಹುಷಾರಾಗಿ ಮನೆಗೆ ಬಂದಿದ್ದಳು. ಆದರೆ ಅವಳನ್ನು ಮಾತನಾಡಿಸುವ ಧೈರ್ಯ ಮನೆಯವರಿಗೆ ಇರಲಿಲ್ಲ. ಒಂದು ವಾರದವರೆಗೂ ಯಾರೂ ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಲೇ ಇಲ್ಲ. ಅವಳ ಊಟ ತಿಂಡಿ ಎಲ್ಲವೂ ಅವಳ ಅಣ್ಣನೇ ನೋಡಿಕೊಳ್ಳುತ್ತಿದ್ದ. ಮನೆಯವರು ಅವಳ ಬಳಿ ಹೋಗುವುದ ತಡೆದಿದ್ದ. ಅಣ್ಣ, ಇಷ್ಟು ದಿನ ಅಂತ ನನ್ನ ಸೇವೆ ಮಾಡ್ತೀಯ, ನಾನೀಗ ಹುಷಾರಾಗಿದ್ದೀನಿ ಅಲ್ವಾ? ನೀನು ಹೀಗೆ ಕಾಲೇಜ್ ಬಿಟ್ಟು ಮನೇಲೇ ಇರೋದು ತಪ್ಪಲ್ವಾ? ಎಕ್ಸಾಮ್ ಬೇರೆ ಹತ್ತಿರ ಇದೆ, ಸ್ಟೂಡೆಂಟ್ಗೆ ಲಾಸ್ ಅಲ್ವಾ ಎಂದು ತನ್ನಣ್ಣನ ಮಡಿಲಲ್ಲಿ ಮಲಗಿ ನುಡಿಯುತ್ತಿದ್ದಳು ಚಾರು. ಇಲ್ಲ ವಂಡರ್, ನಿನ್ನೊಬ್ಬಳನ್ನೇ ಬಿಟ್ಟು ನಾನೆಲ್ಲೂ ಹೋಗಲ್ಲ. ಮತ್ತೆ ನಿನ್ನ ಮನಸ್ಸಿಗೆ ನೋವಾಗೋ ಥರ ಅವರೆಲ್ಲ ಮಾಡಿದರೆ ಬೇಡ, ನನಗೆ ಎಲ್ಲದಕ್ಕಿಂತ ಮುಖ್ಯ ನೀನು ಎಂದು ಅವಳ ತಲೆ ಸವರಿದ. ನನ್ನಣ್ಣ ಬೆಸ್ಟ್ ಲೆಕ್ಚರ್ ಅಂತ ನಂಗೊತ್ತು, ಅದಕ್ಕೆ ಅಪವಾದ ಬರಬಾರದು, ಅದು ಕೂಡ ನನ್ನಿಂದ. ಪ್ಲೀಸ್ ಅಣ್ಣ, ನಾನೇನು ಮಾಡ್ಕೊಳ್ಳಲ್ಲ ಅಂತ ನಿನಗೆ ಪ್ರಾಮಿಸ್ ಮಾಡಿದ್ದೀನಲ್ವಾ, ಪ್ಲೀಸ್ ಕಣೋ ಕಾಲೇಜ್ಗೆ ಹೋಗು ಎಂದು ಪದೇ ಪದೇ ಚಿಕ್ಕ ಮಗುವಿನಂತೆ ಕೇಳಿದಾಗ, ಸರಿ, ಆದರೆ ನನ್ನ ಕ್ಲಾಸ್ ಮುಗಿಯುತ್ತಿದ್ದಂತೆ ನಿನಗೆ ಫೋನ್ ಮಾಡ್ತೀನಿ, ನೀನು ರಿಸೀವ್ ಮಾಡಬೇಕು ಎಂಬ ಷರತ್ತಿನೊಂದಿಗೆ ಒಪ್ಪಿಕೊಂಡ. ಆದರೆ ಅಣ್ಣ, ನನ್ನ ಫೋನ್ ಮೊನ್ನೆ ಕಳೆದು ಹೋಗಿದೆ ಶಿವಮೊಗ್ಗದಲ್ಲಿ ಎಂದಳು ಮೆಲ್ಲಗೆ. ಸರಿ, ನಾನು ತರ್ತೀನಿ, don't worry ಎಂದವ ಅವಳನ್ನು ಮಲಗಲು ಬಿಟ್ಟು ಆಚೆ ಬಂದಿದ್ದ. ಮನೆಯ ಹಾಲ್ನಲ್ಲಿ ಕುಳಿತಿದ್ದ ತನ್ನ ಮನೆಯವರ ನೋಡಿ, ನೋಡಿ ನಾನು ನಾಳೆಯಿಂದ ಕೆಲಸಕ್ಕೆ ಹೋಗ್ತಿದ್ದೀನಿ. ನನ್ನ ವಂಡರ್ ಒಬ್ಬಳೇ ಮನೆಯಲ್ಲಿ ಇರೋದು. ಯಾರಾದರೂ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಅವಳ ಮನಸ್ಸಿಗೆ ನೋವು ಮಾಡಿದ್ದು ನನಗೆ ಗೊತ್ತಾದರೆ ನಾನು ನನ್ನ ತಂಗಿ ಕರೆದುಕೊಂಡು ಮನೆಯಿಂದಾನೇ ಹೋಗಿಬಿಡ್ತೀನಿ ಎಂದು ವಾರ್ನ್ ಮಾಡಿದ ರಿಷಿ ಯಾರೂ ಉಸಿರೆತ್ತಲಿಲ್ಲ. ಹಾಂ, ಅಷ್ಟೇ ಅಲ್ಲ, ಇನ್ನೂ ಒಂದು ವಾರ ಬಿಟ್ಟು ಅವಳು ಕಾಲೇಜ್ಗೆ ಹೋಗ್ತಾಳೆ. ಅವಳನ್ನು ನಾನೇ ಡ್ರಾಪ್ ಮಾಡ್ತೀನಿ, ಯಾರ ಜೊತೆಯೂ ಕಳಿಸಲ್ಲ. ಅವಳು ಓದು ಮುಗಿಯೋಕೆ ಇನ್ನೂ 3 ತಿಂಗಳಿದೆ. ಅದಾದ ಮೇಲೆ ನಾನೇ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತೀನಿ, ಅದು ಅವಳು ಇಷ್ಟಪಟ್ಟರೆ ಮಾತ್ರ. ಇಲ್ಲ ಅವಳೇ ಯಾರನ್ನಾದರೂ ಪ್ರೀತಿ ಮಾಡಿದರೂ ಸರಿ, ಆದರೆ ಆ ಹುಡುಗ ಶ್ರೀ ಆದರೆ ಬಿಟ್ಟು. ಅಲ್ಲಿಯವರೆಗೂ ನೀವೇನಾದರೂ ಅವಳ ಮನಕ್ಕೆ ನೋಯಿಸಿದರೆ ನಾನು ಮನುಷ್ಯ ಆಗಿರಲ್ಲ. ಹೇಳಿದ್ದು ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ ಎಂದು ಅಲ್ಲಿಂದ ಹೋಗಿದ್ದ. ತನ್ನ ತಂಗಿಗಾಗಿ ಹೊಸ ಫೋನ್ ತೆಗೆದುಕೊಂಡು ಅವಳಿಗೆ ಅದನ್ನು ನೀಡಿದ್ದ. ಮತ್ತೊಂದಿಷ್ಟು ಬಟ್ಟೆಗಳನ್ನೂ ತಂದುಕೊಟ್ಟಿದ್ದ. ನೋಡು ವಂಡರ್, ಇದರಲ್ಲಿ ನನ್ನ ನಂಬರ್ ಮಾತ್ರ ಇದೆ, ನಿನಗೆ ಬೇಕಾದರೆ ಯಾರ್ದು ಬೇಕೋ ಹಾಕಿಕೋ ಎಂದು ಫೋನ್ ಅವಳ ಕೈಗೆ ನೀಡಿದಾಗ ತನ್ನಿನಿಯನ ನೆನಪಾಗಿತ್ತು ಅವಳಿಗೆ. ವಾರದಿಂದ ಅತ್ತ ಕಡೆಗೆ ಬಂದೇ ಇಲ್ಲ.
ಫೋನ್ ಸಹ ಮಾಡಿಲ್ಲ. ತನ್ನಿಂದ ದೂರ ಇರು ಎಂದುದ ಅಷ್ಟು ಗಂಭೀರವಾಗಿ ಪರಿಗಣಿಸಿದನೆಂದು ಮರುಕಪಟ್ಟಳು. ವಂಡರ್ ಎಲ್ಲಿ ಕಳೆದು ಹೋದೆ? ಯಾವಾಗೂ ಖುಷಿಯಿಂದ ಇರಬೇಕು ನನ್ನ ವಂಡರ್, ಆಯ್ತಾ ಎಂದು ಅವಳ ತಲೆ ನೇವರಿಸಿದ. ಅವನ ಖುಷಿಗಾಗಿ ಎಲ್ಲವ ಮರೆಯುವ ನಿರ್ಧಾರ ಮಾಡಿದಳು. ಸರಿ ಅಣ್ಣ, ನಾನು ನಾಳೆಯಿಂದ ಕಾಲೇಜಿಗೆ ಹೋಗ್ತೀನಿ. MBA ಮುಗಿದ ಮೇಲೆ ಏನಾದರೂ ಕೆಲಸಕ್ಕೆ ಸೇರ್ತೀನಿ ಎಂದಾಗ ಅವಳನ್ನೇ ದುರ್ಗುಟ್ಟಿ ನೋಡಿದವ, ನನ್ನ ತಂಗಿ, ನಾನು ಬದುಕಿರುವವರೆಗೂ ಎಲ್ಲಿಯೂ ಕೆಲಸಕ್ಕೆ ಹೋಗೋದು ಬೇಡ, ಬೇಕಾದರೆ ಹೈಯರ್ ಸ್ಟಡೀಸ್ ಮಾಡು ಎಂದಾಗ ಮುದ್ದಾದ ನಗು ಮೂಡಿತು ಅವಳ ಮುಖದಲ್ಲಿ. ಇದಕ್ಕೆ ನೋಡು, ನೀನು ನನ್ನ ಫೇವರೇಟ್ ಅಣ್ಣ ಎಂದು ನಕ್ಕವಳ ನಗು ನೋಡಿ ನೆಮ್ಮದಿ ಪಡೆದನವ. ತಂಗಿಯ ಜೀವದಷ್ಟು ಪ್ರೀತಿ ಮಾಡುವ ಅಣ್ಣ. ಅವನತ್ತ ಹೋದಂತೆ ಮತ್ತೆ ಕಣ್ತುಂಬಿಕೊಂಡಳು ಚಾರು. ಶ್ರೀ ಜೊತೆಗಿನ ಒಡನಾಟ ನೆನೆದಾಗಲೆಲ್ಲ ದುಃಖವಾಗುತ್ತಿದೆ. ಫೋನ್ ಜೊತೆ ಜೊತೆಗೆ ಅವನ ನೆನಪುಗಳನ್ನು ಕಳೆದುಕೊಂಡು ಬಂದಿದ್ದರೆ ಎಷ್ಟೋ ಚೆನ್ನಾಗಿತ್ತೇನೋ. ಬೇಡವೆಂದರೂ ಕಾಡುವ ಆ ಒಂದು ಘಟನೆ ಸಾವಿನಷ್ಟು ನೋವು ತುಂಬಿದೆ ಅವಳಲ್ಲಿ. ಮಾರನೇ ದಿನ ರಿಷಿ ಕೆಲಸಕ್ಕೆ ಹೊರಟಿದ್ದ. ಜೊತೆಗೆ ಚಾರು ಸಹ ತಯಾರಾಗಿ ಹೊರಟಿದ್ದಳು. ಅವಳು ತಿಂಡಿ ತಿನ್ನುವವರೆಗೂ ಯಾರೂ ಉಸಿರೆತ್ತಲಿಲ್ಲ. ಯಾಕೆಂದರೆ ಅವಳಿಗೆ ಕೈ ತುತ್ತು ನೀಡಿದ್ದು ಅವಳಣ್ಣ. ಅವನೊಂದಿಗೆ ಹೊರಟವಳ ಮುಂದೆ ಕೈ ಮುಗಿದು ನಿಂತು, ಚಾರು, ನನ್ನ ಕ್ಷಮಿಸಿಬಿಡು ಎಂದು ಕಣ್ಣೀರಿಟ್ಟರು ಯತೀಶ್ಚಂದ್ರ. ಯಾಕೆ ಅಪ್ಪ, ನೀವೇನು ತಪ್ಪು ಮಾಡಿಲ್ಲ, ಬೈದು ಬುದ್ಧಿ ಹೇಳಿದ್ದೀರಾ ಅಷ್ಟೆ, ಆದರೆ ನಾನೇ ಅದನ್ನು ತಪ್ಪಾಗಿ ತೆಗೆದುಕೊಂಡೆ ಎಂದು ತನ್ನಪ್ಪನ ಕೈ ಕೆಳಗೆ ಇಳಿಸಿ ತಬ್ಬಿದಳು. ನಾನು ತೆಗೆದುಕೊಂಡ ನಿರ್ಧಾರ ಅವರು ಕೈ ಮಾಡಿದ್ದಷ್ಟೇ ಕಾರಣವಲ್ಲ ಎಂದು ಅವಳಿಗೊಬ್ಬಳಿಗೆ ಮಾತ್ರ ಗೊತ್ತಲ್ಲ, ಹಾಗಾಗಿ. ಚಾರು, ನನ್ನ ಕೂಡ ಕ್ಷಮಿಸಿಬಿಡೆ ಎಂದು ಧರಣಿ ಕೇಳಿದಾಗ, ಇಲ್ಲ, ನಿನ್ನ ಮಾತ್ರ ಕ್ಷಮಿಸೋದಿಲ್ಲ. ನಿನ್ನ ಗಂಡ ಕ್ಷಮೆ ಕೇಳಿದ ಮೇಲೆ ನೀನು ಕೇಳ್ತೀಯಾ, ಆದರೂ ಕ್ಷಮಿಸಲ್ಲ ಎಂದು ಕೈ ಕಟ್ಟಿ ನುಡಿದಾಗ ಯಾಕೆ ಎಂಬ ಪ್ರಶ್ನೆ ಮೂಡಿತು ಎಲ್ಲರಲ್ಲೂ. ಯಾಕೆ ಅಂದರೆ ನನಗೆ ಈ ಕೋತಿನ ಜೋಟಿ ಮಾಡೋಕ್ಕೆ ಹೊರಟಿದ್ದಲ್ಲ, ಈ ಕಪಿ ಜೊತೆ ನಾನು ಜೀವನ ಮಾಡಬೇಕಾ ಎಂದು ಅಚ್ಚು ಕಡೆಗೆ ಕೈ ತೋರಿಸಿ ನುಡಿದಳು. ಲೇ, ನಿನ್ನ ಕಟ್ಕೊಂಡು ನಾನು ಗೋಳಾಡೋದು ಹೇಳೋದು ನೋಡು, ನೀನೇ ಕಪಿ ಎಂದು ಅಚ್ಚು ಅವಳನ್ನು ಹೊಡೆಯಲು ಬಂದಾಗ ಎಲ್ಲರ ಹಿಂದೆ ಅಡಗುತ್ತಾ ತಪ್ಪಿಸಿಕೊಂಡಳು. ಮತ್ತೊಮ್ಮೆ ನಗು ಮೂಡಿತ್ತು ಆ ಮನೆಯಲ್ಲಿ. ಅಣ್ಣ ತಡೆಯೋ ಅವನನ್ನು ಎಂದು ತನ್ನಣ್ಣನ ಹಿಂದೆ ಅಡಗಿದಾಗ ಕಣ್ಣಲ್ಲಿ ನೀರು ತುಂಬಿಕೊಂಡು ಅವಳನ್ನೇ ನೋಡಿದರು ಎಲ್ಲ. ನೋಡಿ ನೋಡಿ, ಸಾಕು ಎಲ್ಲ ಅತ್ತಿದ್ದು. ನಿಮ್ಮ ಕಣ್ಣೀರಿಗೆ ನಾನು ಕಾರಣ ತಾನೆ? ನಾನೇ ಖುಷಿಯಾಗಿದ್ದೀನಲ್ಲ, ನೀವು ಇನ್ಮೇಲೆ ನಗಿ ಸಾಕು. ಇನ್ನು 3 ತಿಂಗಳು ನನ್ನ ಎಕ್ಸಾಮ್ ಮುಗಿದ ಮೇಲೆ ನೀವು ತೋರಿಸಿದ ಹುಡುಗನನ್ನು ಕಣ್ಮುಚ್ಚಿ ಮದುವೆ ಆಗ್ತೀನಿ, ಅದು ಯಾರಾದರೂ ಸರಿ, ಈ ಕೋತಿ ಬಿಟ್ಟು ಎಂದು ದೃಢವಾಗಿ ನುಡಿದಾಗ ಗೆಲುವಾದರೆಲ್ಲ. ಮತ್ತೆಂದೂ ಅವಳ ಮನಸ್ಸಿಗೆ ನೋವು ಮಾಡಬಾರದೆಂದು ನಿರ್ಧರಿಸಿ ತಲೆ ಆಡಿಸಿದರು. ತನ್ನ ಜೊತೆ ಬಂದ ಚಾರುವನ್ನು ಕಾಲೇಜಿಗೆ ಡ್ರಾಪ್ ಮಾಡಿ ಒಂದಷ್ಟು ಕಿವಿಮಾತು ಹೇಳಿ ತನ್ನ ಕಾಲೇಜಿಗೆ ಹೋದ ರಿಷಿ.
ಕಾಲೇಜಿಗೆ ಬಂದ ರಿಷಿಯನ್ನ ನೋಡಿದ್ದೇ ಓಡಿ ಬಂದಳು ಸಂಹಿತಾ. ಒಂದು ವಾರದಿಂದ ತನ್ನ ಮನದರಸನ ನೋಡಿರಲಿಲ್ಲವಲ್ಲ. ಸರ್ ಎಂದು ಅವನ ಮುಂದೆ ನಿಂತ ಹುಡುಗಿಗೆ ಮುಗುಳ್ನಗೆ ನೀಡಿದ್ದ ರಿಷಿ, ಸರ್ ಒನ್ ವೀಕ್ ಯಾಕೆ ಬಂದಿರಲಿಲ್ಲ ಎಂದಾಗ ಪರ್ಸನಲ್ ಪ್ರಾಬ್ಲಮ್ ಎಂದಷ್ಟೇ ಹೇಳಿದ್ದ. ಹೌದಾ ಸರ್, ಮತ್ತೆ ನಿಮ್ಮ ತಂಗಿ ಫೋಟೋ ತೋರಿಸುವೆ ಅಂದಿದ್ದೀರಲ್ಲ ಎಂದು ಪೀಠಿಕೆ ಇಟ್ಟಳು. ಹಾಂ, ಒನ್ ವೀಕ್ ಕೆಲಸ ಪೆಂಡಿಂಗ್ ಇದೆ, ಅಸೈನ್ಮೆಂಟ್ ಚೆಕ್ ಮಾಡೋದಿದೆ, ಫ್ರೀ ಆದಾಗ ಸಿಗುವೆ ಎಂದವ ತನ್ನ ಸ್ಥಳಕ್ಕೆ ಹೋಗಿದ್ದ. ಅವನ ಕೆಲಸದ ಬಗ್ಗೆ ತಿಳಿದವಳು ಹೆಚ್ಚು ಕೇಳಲಿಚ್ಛಿಸಲಿಲ್ಲ. ಸ್ಟಾಫ್ ರೂಮ್ನಲ್ಲಿ ಕುಳಿತಿದ್ದ ರಿಷಿ. ಇದ್ದಕ್ಕಿದ್ದಂತೆ ಅಲ್ಲಿಗೆ ಬಂದ ಋಷಭ್, ಹೇಳೋ ನನ್ನಣ್ಣ ಎಲ್ಲಿ? ಏನು ಮಾಡಿದೆ ಅವನಿಗೆ ಎಂದು ರಿಷಿಯ ಕೊರಳಪಟ್ಟಿ ಹಿಡಿದು ಕೇಳಿದ. ಆದರೆ ರಿಷಿಗೆ ಅವನ ಪರಿಚಯವಿಲ್ಲ. ನೋಡಿ, ನೀವ್ಯಾರೋ ಗೊತ್ತಿಲ್ಲ, ಬಟ್ ಆದರೆ ಯಾಕೆ ನನ್ನ ಕೊರಳಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಿದ್ದೀರಾ? ಅಷ್ಟಕ್ಕೂ ನಿಮ್ಮ ಅಣ್ಣ ಯಾರು? ನಾನಿಲ್ಲಿ ಲೆಕ್ಚರ್, ನನಗೆ ನನ್ನದೇ ಆದ ಗೌರವವಿದೆ, ದಯಮಾಡಿ ಕುಳಿತು ಮಾತಾಡೋಣ ಬನ್ನಿ ಎಂದು ಸಮಾಧಾನದಿಂದಲೇ ಕೇಳಿದ ರಿಷಿ. ನನ್ನಣ್ಣ ಯಾರು ಅಂತ ಗೊತ್ತಿಲ್ವೇನೋ ರಾಸ್ಕಲ್? ಶ್ರೀ ಸ್ಕಂದಶ್ರೀ ನನ್ನ ಅಣ್ಣ. ಅಂದು ನಿನ್ನ ತಂಗಿಯ ಪ್ರೀತಿ ಮಾಡಿದ್ದಕ್ಕೆ ವಾರ್ನ್ ಕೊಟ್ಟಿದ್ದೆಯಲ್ಲ, ಅವನೇ ನನ್ನಣ್ಣ. ಅವನು ಮನೆಗೆ ಬಂದೇ ಒಂದು ವಾರ ಆಯಿತು, ಫೋನ್ ಕೂಡ ಸಿಗ್ತಿಲ್ಲ, ಏನು ಮಾಡಿದೆ ಅವನಿಗೆ ಎಂದು ಋಷಭ್ ಕೇಳಿದಾಗ ರಿಷಿಗೆ ಎರಡೆರಡು ಆಘಾತ. ಒಂದು ಶ್ರೀಗೆ ತಮ್ಮ ಇದ್ದಾನೆ ಎನ್ನುವುದು, ಮತ್ತೊಂದು ಶ್ರೀ ಕಾಣೆಯಾಗಿರುವುದು. ಏನು, ಶ್ರೀಗೆ ತಮ್ಮ ಇದ್ದಾನಾ? ಅದು ನೀನು? ಅವನೆಲ್ಲಿ ಹೋಗ್ತಾನೆ? ಅವನ ಬಗ್ಗೆ ನನಗೆ ಗೊತ್ತಿಲ್ಲ ಎಂದು ರಿಷಿ ನುಡಿದಾಗ ಅವನ ಮುಖದ ಮೇಲೆ ತಲೆಯಿಟ್ಟು ಗುದ್ದಿಬಿಟ್ಟ ಋಷಭ್. ಇಂತಹ ಸಭ್ಯಸ್ಥನ ನಾಟಕ ಚೆನ್ನಾಗೇ ಆಡ್ತೀಯ ಮಿಸ್ಟರ್ ರಿಷ್ಯಂತ್ ಸೂರ್ಯವಂಶಿ. ಮರ್ಯಾದೆಯಿಂದ ನನ್ನ ಅಣ್ಣ ಎಲ್ಲಿ ಹೇಳು, ಅವನಿಗೇನು ಮಾಡಿದೆ ಎಂದವನ ಮಾತುಗಳಲ್ಲಿ ಮೊದಮೊದಲು ಕೋಪನೇ ಇದ್ದರೂ ನಂತರ ಧ್ವನಿಯಲ್ಲಿ ದುಃಖವಿತ್ತು. ಇಲ್ಲ, ಅಂದು ಅವನಿಗೆ ವಾರ್ನ್ ಮಾಡಿದಾಗ ನನ್ನ ತಂಗಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ಲು, ನಾನಲ್ಲೇ ಇದ್ದೆ, ಆಮೇಲಿನದು ನನಗೆ ಗೊತ್ತಿಲ್ಲ ಎಂದು ನುಡಿದಾಗ ಕೋಪ ಇಮ್ಮಡಿಯಾಯಿತು ಋಷಭ್ಗೆ. ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ ಎಂದವ ರಿಷಿ ಮೇಲೆ ಪ್ರಹಾರ ಮಾಡುವಾಗ ತಡೆದರು ಅಲ್ಲಿನ ಲೆಕ್ಚರ್ಸ್. ನಾಳೆ ಸಂಜೆಯೊಳಗೆ ನನ್ನಣ್ಣ ಸಿಗದೆ ಹೋದರೆ ನಿನ್ನ ನಿನ್ನ ಕುಟುಂಬದವರನ್ನ ನಾನು ಸುಮ್ಮನೆ ಬಿಡಲ್ಲ ರಿಷ್ಯಂತ್ ಸೂರ್ಯವಂಶಿ ಎಂದು ಕೂಗುತ್ತಾ ಹೋದವನ ನೋಡುತ್ತಾ ಸುಮ್ಮನೆ ಉಳಿದು ಬಿಟ್ಟ ರಿಷಿ. ತಲೆಯಲ್ಲಿ ಬೇರೇನೂ ಓಡುತ್ತಿಲ್ಲ. ಶ್ರೀ ಎಲ್ಲಿಗೆ ಹೋದ ಎಂಬುದೊಂದೇ ಅವನ ಪ್ರಶ್ನೆ. ದಿನಗಳು ಮೆಲ್ಲಗೆ ಉರುಳಿದಂತೆ ಚಾರು ಮೊದಲಿನಂತೆ ಆದಳು. ಅವಳಿಗೆ ಹಳೆಯದೆಲ್ಲವ ಮರೆಯಲು ಇದ್ದ ಭರವಸೆ ಅವಳಣ್ಣ ಒಬ್ಬನೇ. ಹಾಗಾಗಿ ಓದಿನ ಕಡೆ ಗಮನ ಹರಿಸಿದಳು. ಶ್ರೀಯನ್ನ ಹುಡುಕುವುದರಲ್ಲಿ ಹೈರಾಣಾಗಿ ಹೋಗಿದ್ದ ಋಷಭ್ ಬೆಳಗ್ಗೆಯೇ ಮನೆ ಬಿಟ್ಟವನು ರಾತ್ರಿಗೆ ಮನೆ ಸೇರುತ್ತಿದ್ದುದು. ಪೊಲೀಸ್ ಕಂಪ್ಲೇಂಟ್ ಕೊಡಲೂ ಆಗಲಿಲ್ಲ. ಕಾರಣ ಯತೀಶ್ಚಂದ್ರ ಅವರು. ತಾನೊಬ್ಬನೇ ಬೆಂಗಳೂರಿನ ಬೀದಿ ಬೀದಿ ಅಲೆದು ಅವನನ್ನ ಹುಡುಕುತ್ತಿದ್ದ. ಋಷಭ್, ಎಲ್ಲಿ ನಿನ್ನ ಅಣ್ಣ? ಮನೆ ನೆನಪಿದೆಯಾ ಅವನಿಗೆ? ವಾರಗಳೇ ಆದರೂ ಪತ್ತೆ ಇಲ್ಲ ಅವನು. ನೀನೂ ಇತ್ತೀಚೆಗೆ ಮನೆ ಸೇರುತ್ತಿಲ್ಲ, ಏನಾಗಿದೆ ನಿಮಗೆ ಎಂದು ಅಂದು ಸುಸ್ತಾಗಿ ಬಂದವನ ಪ್ರಶ್ನಿಸಿದರು ಸೂರ್ಯಕಾಂತ್. ಇಲ್ಲ ದೊಡ್ಡಪ್ಪ, ಅವನಿಗೆ ಯಾವುದೋ ಸೀಕ್ರೆಟ್ ಕೇಸ್ ಕೊಟ್ಟಿದ್ದಾರೆ, ಅವನು ಅಲ್ಲಿಗೆ ಹೋಗಿದ್ದಾನೆ. ನಾನು ಒಂದು ಪ್ರಾಜೆಕ್ಟ್ ಕೆಲಸದಲ್ಲಿ ಬ್ಯುಸಿ ಎಂದು ಸೋತ ಧ್ವನಿಯಲ್ಲಿ ನುಡಿದ.
ತನ್ನ ಕೋಣೆ ಸೇರಿ ಅಳುತ್ತಿದ್ದ. ಅವನ ಅಸಹಾಯಕತೆಗೆ. ಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಂತಿದ್ದ ಅಣ್ಣ ತನಗೆ ಹೇಳ್ದೆ ಎಲ್ಲಿಗೆ ಹೋದನೆಂಬ ಚಿಂತೆ. ಅಣ್ಣಾ ಎಲ್ಲಿ ಹೋದೆಯೋ ನೀನು? ಅಕ್ಕನ ಸಾವಿಗೆ ನ್ಯಾಯ ಕೊಡಿಸೋಕೆ ಹೋಗಿ ನೀನು ನಮ್ಮಿಂದ ದೂರ ಆದೆಯೇನೋ? ಅಷ್ಟು ಪ್ರೀತಿಸುವ ಅಕ್ಕನ ಕಳೆದುಕೊಂಡ ನೋವೇ ಮಾಸಿಲ್ಲ ಕಣೋ. ನೀನು ನೀನು ತುಂಬ ಒಳ್ಳೆಯವನು ಕಣೋ. ಎಲ್ಲರೂ ಅಕ್ಕನ ನಡತೆ ಬಗ್ಗೆ ಮಾತನಾಡುವಾಗ ಕುಗ್ಗಿ ಹೋಗಿದ್ದೆ ನೀನು. ಎಲ್ಲರೂ ಸಮನ್ವಿ ಓಡಿ ಹೋದಳು ಎಂದಾಗ ನಂಬದೆ ಅವಳ ಹುಡುಕಿದವ ನೀನು. ಅವಳ ಸಾವಿಗೆ ನ್ಯಾಯ ಕೊಡಿಸಲು ಚಿಕ್ಕ ವಯಸ್ಸಿನಲ್ಲೇ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹತ್ತಿದವ ನೀನು. ಆಗಲೂ ಅಲ್ಲಿ ಅವಮಾನವೇ ಆಗಿದ್ದು ನಿನಗೆ. ಅದು ಸಹ ಆ ಯತೀಶ್ಚಂದ್ರನಿಂದ. ನೀನೊಬ್ಬನೇ ಎಷ್ಟೋ ನೋವು ಸಹಿಸಿದ್ದೀಯ ಕಣೋ. ಹೊರ ಪ್ರಪಂಚಕ್ಕೆ ಮೌನಿಯಾಗಿದ್ದ ನಿನ್ನ ಮನದಲ್ಲಿನ ನೋವು ನನಗಷ್ಟೇ ಗೊತ್ತು. ಅಕ್ಕನಿಗೆ ಆದಂತೆ ತಂಗಿಯರಿಗೂ ಆಗಬಾರದೆಂದು ಅದೆಷ್ಟು ಭದ್ರತೆ ಒದಗಿಸಿದೆ ವಿಸ್ಮಯ ಸಂಹಿತಾಗೆ. ಬೇರೆಯವರ ಮಗಳ ಮೇಲೆ ಅತ್ಯಾಚಾರ ಆಗಿದೆ ಎಂದು ನೀ ಹೇಳಿದಾಗ ನಿನ್ನ ನಾಯಿಯಂತೆ ಅಟ್ಟಿಸಿದವರು ಅವರು. ಅವರ ಮಗಳ ಮೇಲೂ ಅದೇ ರೀತಿ ನಡೆದಾಗ ಕೇಸ್ ಮುಚ್ಚಿ ಹಾಕಿ ಅವರೆಲ್ಲ ನಗುತ್ತಿದ್ದಾರಣ್ಣ. ಅಕ್ಕನಂತೆ ಅವಳು ಸಾಯಲಿಲ್ಲ. ನಿನ್ನಂತೆ ಆ ರಿಷಿ ಕೊರಗಲಿಲ್ಲ. ಅಪ್ಪ ಅಮ್ಮನಂತೆ ಆ ಸೂರ್ಯವಂಶಿ ಮನೆಯವರು ಅಳಲಿಲ್ಲ. ಆದರೆ ಇಷ್ಟೆಲ್ಲ ಮಾಡದೆ ನೀನೆಲ್ಲಿ ಹೋದೆ? ನನಗೆ ಗೊತ್ತು ಆ ರಿಷಿ, ಯತೀಶ್ಚಂದ್ರ ಅವರೇ ಏನೋ ಮಾಡಿದ್ದಾರಂತ. ನಾನು ನಿನ್ನ ಹುಡುಕುವೆ ಅಣ್ಣ ಎಂದು ತನ್ನಣ್ಣನ ಅಕ್ಕನ ಫೋಟೋ ನೋಡುತ್ತಾ ಅತ್ತು ಬಿಟ್ಟ ಋಷಭ್. ಅವನು ಮೆಟ್ಟಿಲತ್ತಿ ಹೋಗಿದ್ದೇ. ಅಪ್ಪ ನಾಳೆ ಆವರಗೆರೆಗೆ ಹೋಗೋದಿದೆ ಎಂದಳು ಸಂಹಿತಾ. ಯಾಕೆ ಎಂದು ಗಡುಸಾಗಿ ಕೇಳಿದರು. ಅದು ಮೆಡಿಕಲ್ ಕ್ಯಾಂಪಪ್ಪ, 15 ದಿನ ಅಲ್ಲಿಯೇ ಇದ್ದು ಜನರ ಚೆಕಪ್ ಮಾಡಬೇಕು ಎಂದಾಗ ಮುಖ ಗಂಟಿಕ್ಕಿ ಎಲ್ಲರೂ ಒಂದು ಕಡೆ ಹೋಗಿ. ಒಬ್ಬ ಕೇಸ್ ವಿಚಾರವಾಗಿ, ಇನ್ನೊಬ್ಬ ಪ್ರಾಜೆಕ್ಟ್ ವಿಚಾರವಾಗಿ, ನೀನು ಓದಿನ ವಿಚಾರವಾಗಿ. ವಿಸ್ಮಯ ನೀನು ಎಲ್ಲಾದರೂ ಹೋಗು. ಮನೆಯ ತುಂಬ ಮಕ್ಕಳಿದ್ರೂ ಮನೆ ಬೇಜಾರಾಗಿದೆ. ಯಾತಕ್ಕಾಗಿ ಇಷ್ಟು ದುಡಿತೀವೋ ಎಂದು ಬೇಜಾರಾಗಿ ಎದ್ದು ಹೋದ ಸೂರ್ಯಕಾಂತ್. ಮನದ ತುಂಬ ಸಮನ್ವಿಯೇ ತುಂಬಿದ್ದಳು. ಮೆಡಿಕಲ್ ಓದುವೆ ಎಂದು ತಾನೇ ಅವಳು ಶಿವಮೊಗ್ಗಕ್ಕೆ ಹೋಗಿದ್ದು. ಆದರೆ ಮರಳಿ ಬರಲಿಲ್ಲ. ನೀನು ಬೇಜಾರಾಗಬೇಡ ಸಂಹಿತಾ, ಬ್ಯಾಗ್ ತಯಾರಿ ಮಾಡ್ಕೊ, ಅವರು ಹಾಗೆ ಎಂದು ಹೇಳಿ ಅವಳ ಕಳುಹಿಸಿದ ಮನೆಯ ಹಿರಿಯರೆಲ್ಲರೂ ಮೌನವಾಗಿ ರೋದಿಸುತ್ತಿದ್ದರು ಮನೆಯ ಹಿರಿಮಗಳ ನೆನೆದು. ವಂಡರ್ ಎಂದು ಸಪ್ಪೆ ಮುಖ ಹಾಕಿಕೊಂಡು ತನ್ನ ತಂಗಿಯ ಮಡಿಲಲ್ಲಿ ತಲೆಯಿಟ್ಟ ರಿಷಿ. ಯಾಕಣ್ಣ ಏನಾಯ್ತು ಎಂದು ಓದುತ್ತಿದ್ದ ಬುಕ್ ಬದಿಗಿಟ್ಟು ಕೇಳಿದಳು. ನಾನು ನಾಳೆ ಆವರಗೆರೆಗೆ ಹೋಗಬೇಕು ಎಂದು ಸಪ್ಪಗಾದ. ಯಾಕಣ್ಣ ಏನಾಯಿತು, ಅದೆಲ್ಲಿ ಬರುತ್ತೆ ಎಂದು ಕೇಳಿದಳು ಚಾರು. ಅದು ಬೆಂಗಳೂರಿನಿಂದ 50 ಕಿಲೋಮೀಟರ್ ದೂರ ಇದೆ. ಅಲ್ಲಿಗೆ ಮೆಡಿಕಲ್ ಕ್ಯಾಂಪ್ ಹಾಕಿದ್ದಾರೆ. ಸ್ಟೂಡೆಂಟ್ಸ್ಗೆ ಪ್ರಾಕ್ಟಿಕಲ್ ಆಗಿ ತಿಳಿಲಿ ಅಂತ. ನಾನು ಮತ್ತೆ ಇಬ್ಬರು ಲೆಕ್ಚರರ್ಸ್ ಜೊತೆಗೆ ಹೋಗಬೇಕು ಎಂದು ಚಿಕ್ಕ ಮಕ್ಕಳಂತೆ ನುಡಿದವನ ಕೆನ್ನೆ ಹಿಂಡಿ, ಅಯ್ಯೋ ಅಣ್ಣ, ಮೆಡಿಕಲ್ ಕ್ಯಾಂಪ್ಗೆ ಹೋಗೋಕ್ಕೆ ಇಷ್ಟು ಬೇಜಾರು ಮಾಡ್ಕೋತಾರಾ ದಡ್ಡ ಎಂದು ನಕ್ಕವಳ ಹಣೆಗೆ ಮುತ್ತಿಟ್ಟು, ಅಲ್ಲಿಗೆ ಹೋಗೋದು ಕಷ್ಟ ಅಲ್ಲ ವಂಡರ್. ಅಲ್ಲಿ 15 ದಿನ ಇರಬೇಕು ಗೊತ್ತಾ, ನಿನ್ನ ಬಿಟ್ಟು ಅಲ್ಲಿನ ನೆಟ್ವರ್ಕ್ ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ ಎಂದು ನುಡಿದಾಗ ತನ್ನಣ್ಣನ ಕಷ್ಟ ಅರಿವಾಯಿತವಳಿಗೆ.
ಓ, ನನ್ನ ಬಿಟ್ಟು ಹೋಗೋ ಚಿಂತೆನಾ ಅಣ್ಣ, ಅಲ್ಲಿ ಜನರ ಕಷ್ಟ ನೋಡಬೇಕಲ್ವಾ, ಹೋಗಿ ಬಾ, ಏನೂ ಆಗಲ್ಲ ಆಯ್ತಾ, ಅಷ್ಟರಲ್ಲಿ ನನ್ನ ಎಕ್ಸಾಮ್ ಕೂಡ ಬರುತ್ತೆ, ನೀನು ಬರ್ತೀಯಾ ಎಂದು ಖುಷಿಯಿಂದ ನುಡಿದಾಗ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಗೆ ಕೊಟ್ಟ. ಮಾರನೇ ದಿನ ಬೆಳಗ್ಗೆಯೇ ಹೊರಟಿದ್ದ ರಿಷಿ ತನ್ನ ತಂಗಿಯ ಬಿಟ್ಟು ಹೊರಟಾಗ ಎಲ್ಲರಿಗೂ ಮತ್ತೊಮ್ಮೆ ಎಚ್ಚರಿಸಿ ಹೊರಟಿದ್ದ. ನೋಡು ಚಿರು, ಚಾರುನ ಡೈಲಿ ಡ್ರಾಪ್ ಪಿಕಪ್ ಮಾಡೋದು ನಿಂದೇ ಕೆಲಸ, ಮತ್ತೆ ಏನಾದರೂ ತಕರಾರು ಮಾಡಿದರೆ ಸರಿಯಿರಲ್ಲ ಎಂದು ತಮ್ಮನಿಗೆ ತಂಗಿಯ ಜವಾಬ್ದಾರಿ ನೀಡಿದ್ದ. ಸರಿ ಕಣೋ, ಅವಳೇನು ಚಿಕ್ಕ ಮಗುನ, ದೊಡ್ಡ ಕೋತಿ ಎಂದು ಅಣಕಿಸಿದ ಅಣ್ಣನ ಹೊಟ್ಟೆಗೆ ತಿವಿದು I miss you ಅಣ್ಣ ಎಂದು ಅಣ್ಣನ ತಬ್ಬಿ ಬೀಳ್ಕೊಟ್ಟಳು. ತಂಗಿಯ ಮಿಸ್ ಮಾಡಿಕೊಳ್ಳುತ್ತಾ ಹೊರಟ ರಿಷಿಗೆ ತಿಳಿದಿಲ್ಲವೇನೋ ಅವನು ಮರಳಿ ಬರುವಾಗ ಆಗುವ ಬದಲಾವಣೆಗಳ ಬಗ್ಗೆ. ಮತ್ತೆ ಸಿಗುವ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.